ನಾನು ಬೇಡ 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 ಅಂದರೂ ಬರ್ತಾಳೆ. ನಾನು ನಿನ್ನನ್ನು ಸೇರಿ ಯೂಟ್ಯೂಬ್ ಅಪ್ಲೋಡ್ ಮಾಡಲ ನಾನು. ಗೈಸ್, ನಾನಿವತ್ತು ಫಸ್ಟ್ ಟೈಮ್ ಸಫಾರಿಗೆ ಹೋಗ್ತಾ ಇದ್ದೀನಿ. ಎಲ್ಲಿಂದ ಅಂದರೆ K gudi ಸಫಾರಿಗೆ. ನಾನು ಯಾವತ್ತೂ ಸಫಾರಿಗೆ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಸಫಾರಿಗೆ ಹೋಗ್ತಾ ಇರೋದು. ಫಸ್ಟ್ ಎಕ್ಸ್ಪೀರಿಯೆನ್ಸ್ ಇದು. ನೋಡೋಣ ಏನೇನು ಪ್ರಾಣಿಗಳು ಸಿಗ್ತವೆ, ಅದನ್ನೆಲ್ಲ ನಿಮಗೂ ತೋರಿಸ್ತೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. K ಗುಡಿನಲ್ಲಿ ಸಫಾರಿಗೆ ಹೋಗ್ದಲ್ಲೇ ಎರಡು ಪ್ರಾಣಿನ ನೋಡ್ಬೋದು, ಒಂದು ಜಿಂಕೆನ ಮತ್ತು ಒಂದು ಹಂದಿನ.
ಕರೆಂಟ್ ಇಲ್ವಂತಲ್ಲ, ಪವರ್ ಬ್ಯಾಂಕ್.
950, 450 ಪ್ಲಸ್ ಏನಿದು EDC charge ನೋಡಿ. ನಿಮಗೆ ಸಫಾರಿ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಒಂದು ಹಂದಿ ತೋರಿಸಿದ್ದೀನಿ, ಆಮೇಲೆ ಇಲ್ಲೊಂದು ಜೇನು ತೋರಿಸಿದ್ದೀನಿ, ಆಮೇಲೆ ಇಲ್ಲೊಂದು ಹಂದಿ ಓಡಾಡ್ತೈತೆ ನೋಡಿ, ನಮ್ಮ ಹತ್ರನೇ ಬರ್ತೈತೆ. ನಾವೇನು ಕರೆದಿಲ್ಲ, ಅದಾಗ ಅದೇ ಬರ್ತೈತೆ.
ಹಂದಿ ನೋಡಿ, ಹಂದಿಗಳೇ ಬರ್ತವೆ.
ಇದು ಊರಂದಿ ಅಲ್ಲ, ಇದು ಕಾಡಂದಿ.
ಅದಕ್ಕೆ ಕೊಂಬು ಐತಲ್ಲ ಮೂತಿ ಹತ್ರ.
ಇನ್ನೂ ನಾವು ಸಫಾರಿನೇ ಸ್ಟಾರ್ಟ್ ಮಾಡಿಲ್ಲ, ಟಿಕೆಟ್ ಮಾತ್ರ ಬುಕ್ ಮಾಡಿ ಬಂದಿದ್ದೀವಿ. ಇಲ್ಲೊಂದು ಹಂದಿ ನೋಡಿದ್ದೀವಿ, ಅಲ್ಲೊಂದು ಜೈನ್ ನೋಡಿದ್ದೀವಿ, ಆ ಗುಡ್ಡದ ಮೇಲೆ ಒಂದಷ್ಟು ಜಿಂಕೆಗಳನ್ನ ನೋಡಿದ್ದೀವಿ. ಇವಾಗ ಜೀಪೆಲ್ಲ ರೆಡಿ ಇದೆ, ಅದೇ ನಮ್ಮ ಜೀಪು. ಬನ್ನಿ ಇವಾಗ ಸಫಾರಿ ಸ್ಟಾರ್ಟ್ ಮಾಡೋಣ.
2:30 exact. ಮನುಷ್ಯರು ಮನುಷ್ಯರು.
ಹ್ಞೂ.
ಹೋಗ್ಬೇಕಾದ್ರೆ ದಾರಿಯಲ್ಲಿ ಎಲ್ಲಾದರೂ ಬಂಡೀಲಿ ಎಗ್ ರೈಸ್ ಬಾಬು ಕೊಡ್ಬೇಕು.
ಹ್ಞೂ. ಓಕೆ ಓಕೆ.
ತುಂಬ ದಿವಸ ಆಯಿತು ರೋಡ್ ಸೈಡ್ ಎಗ್ ರೈಸ್ ತಿಂದು. ಅವತ್ತು ಮೊನ್ನೆ ಒಂದ್ಸಲ ಹೋಗಿದ್ದೆ ಸೌಂಡ್ರೇನ್ ಹತ್ರ, ಅವಾಗ
ಹ್ಞೂ.
ನೀವು
ಮಕ್ಕ ಮಕ್ಕ ನೋಡ್ಕೊಂಡು ಕೂತ್ಕೊ.
ನಾವು ಬೆಳಿಗ್ಗೆ ಬರಬೇಕು, ಇಲ್ಲ ಸಂಜೆ ಬರಬೇಕು.
ಹಂಗೆಂತಲ್ಲ ಸರ್, ಸೈಟಿಂಗಲ್ಲಿ ಜಂಗಲ್ ಒಳಗಡೆ ಸೈಟಿಂಗಲ್ಲಿ ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
ಹಾಂ ಹಾಂ
ಆ ವೆದರ್ಗೆ ಇದಕ್ಕೆ ಅಡ್ಜಸ್ಟ್ ಆಗ್ತಿರ್ತವೆ. ಈ ಟೈಮ್ ಏನಂದ್ರೆ ರೆಸ್ಟಿಂಗ್ ಟೈಮ್ ಇದು ಟೈಗರ್ಗೆ.
ಹಾಂ ಹಾಂ
ಸಾಯಂಕಾಲ ಟೈಮು ರೋರಿಂಗು ಮತ್ತು ವಾಕಿಂಗು
ಹಾಂ.
ಹುಲಿ ಸಿಗ್ತಾ ಇರುವ ಆಸೆ, ಒಂದು ಆನೆನಾದ್ರೂ ಸಿಕ್ಬಾರ್ದೇನಪ್ಪ?
ರೋಡಲ್ಲೇ ಹೋಗುತ್ತದ.
ಒಂದು ಆನೆನೂ ತೋರಿಸ್ಲಿಲ್ವಲ್ಲ.
ಇದು ರಿಸರ್ವ್ ಮೇಡಮ್, ಇದು ರಿಸರ್ವ್, ಇದು ಹೇಳೋಕ್ಕಾಗಲ್ಲ ಸರಿನಾ?
ಆ
ಸಿಕ್ಕಿದ್ರೆ ಸಿಕ್ತು, ಇಲ್ಲಾಂದ್ರೆ ಇಲ್ಲ.
ಝೂ ಅಲ್ಲ
ನಾವೆಲ್ಲ ತುಂಬಾ ದೂರ ದೂರಗಳಿಂದ ಆಸೆ ಇಟ್ಕೊಂಡ್ ಬಂದಿರ್ತೀವಿ ನೋಡ್ಬೇಕು ಅಂತ.
ಬಂದಿರ್ತೀರಾ, ಡಿಪೆಂಡ್ ಹಾಕ್ತೀವಿ.
ಹಾ,
ಝೂ ಆದ್ರೆ ಸರಿ.
ಝೂನೇ ನೋಡ್ಬೋದಿತ್ತಲ್ಲಪ್ಪ.
ಟೈಗರ್ ರಿಸರ್ವ್ ಏರಿಯಾಗಳು ಸಿಕ್ಕದೇ ಅಪರೂಪ. ಏನು ಜಸ್ಟ್ ಮಿಸ್ ಮೇಡಮ್ ಈ ರೋಡಲ್ಲಿ.
ಈ ಕಡೆ ಹೋಗೋದಾ?
ಫಸ್ಟ್ ಹಿಂಗೆ ಹೋಗೈತೆ, ಪುನಃ ಹಿಂದೆ ಬಂದೈತೆ ಅದು.
ಇಲ್ಲೇ.
ಏನಾರ ಸಿಕ್ತಾ ಬ್ರೋ? ಏನಾರ ಸಿಕ್ತಾ?
ಇಲ್ಲ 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 ಬಿಡು.
ಮುಂದೇನು ಏನಿಲ್ಲ.
ಈ ಫೋಟೋ ತೆಗಿ, ಅದು ಫೋನಲ್ಲಿ ಝೂಮ್ ಆಗ್ತೀನಿ.
ರೇಡಿನೂ ಅದಕ್ಕಪ್ಪ ಕಾಣಿಸುತ್ತಾ ಅದು 3 ಗಂಟೆ ಅಲ್ವಾ? 3 ಗಂಟೆನೂ ಮೂರುವರೆನಾ? ಹಾಂ, 3 ಗಂಟೆನ ಮೂರುವರೆನ?
3:45.
3:45 ಅಂತ.
ಇನ್ನೊಂದು ರೌಂಡ್ ಹೋಗ್ಬಿಡು.
ಇನ್ನೊಂದು.
ನೋಡಿದ್ರಲ್ಲ K gudi ಸಫಾರಿ ಹೇಗಿತ್ತು ಅಂತ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಂತೂ ಒಂದು ಅನಿಮಲ್ಸು ನೋಡಿಲ್ಲ ಜಿಂಕೆ ಬಿಟ್ಟರೆ. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಸಫಾರಿಗೆ ಬೇರೆ ಕಡೆ ಕರ್ಕೊಂಡೋಗಿ ನಿಮ್ಮನ್ನ ತೋರಿಸ್ತೀನಿ, ಬೇರೆ ಸಫಾರಿ ಮಾಡ್ತೀನಿ.